ಭಯ ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ.
ಗೈಸ್, ಸೆಕೆಂಡ್ ರೌಂಡ್ ನಮ್ಮ ಅಕ್ಕನ ಜೊತೆ. ನಮಸ್ಕಾರ, welcome back to Keerthana YouTube channel part two guys. ನಮ್ಮ ಜೊತೆ ನಮ್ಮ ಅಕ್ಕ ಕೂಡ ಆ್ಯಡ್ ಆಗ್ತಿದ್ದಾಳೆ. ಸೊ ಈಗ ನಿಮಗೆ ಅವಳನ್ನು ತೋರಿಸ್ತೀನಿ. ಹಾಯ್, ಇದು ನಮ್ಮ ಅಕ್ಕ ಗೈಸ್, ಅದು ನಮ್ಮ ಬಾವ. ಬಾಯ್. ನೋಡ್ತಾ ಯಾರು ಇವಳು? ಹಾಯ್ ಮಾಡು.
ಹಾಯ್ ಸ್ಮೈಲ್.
ಎಲ್ಲಿಗೆ ಬಂದಿದ್ಯಾ ಮುದ್ದು? ಗೈಸ್, ನಮ್ಮ ಅಕ್ಕನೇ ವೆಯ್ಟ್ ಮಾಡ್ಸಿದ್ಲು ಗೈಸ್ ಅವಾಗಿಂದ. ಹಾಯ್ ಮಾಡು ಮುದ್ದು. ಮರ್ತೋಗಿದ್ಯಾ ನನ್ನ? ಎಲ್ಲಿಗೆ ಬಂದಿದ್ಯಾ ಮಗ್ನೆ ನೀನು? Fun world baby. ಬನ್ನಿ ಬನ್ನಿ, ಬೇಗ ಹೋಗೋಣ ಗೈಸ್. ಎಲ್ಲ ಗೇಮ್ ಸ್ಟಾರ್ಟ್ ಮಾಡಿದ್ದಾರೆ, ನಾವು ಹೋಗಿ ನೀರೊಳಗಡೆ ಬೀಳದೆ. ಆಮೇಲೆ ನೀನ್ ಗೇಮ್ ಆಡ್ತೀಯಾ? ಅಲ್ಲಿ ನೋಡಿದ್ರೆ ಹೆಂಗ್ ನಕ್ಕಾಡ್ತಾವ ನಾನು. ಮುದ್ದು, game ಆಡ್ತೀಯ ನೀನು?
Game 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 game.
ಎಷ್ಟು ಏಜ್ ನಿನ್ಗೆ? ಎಷ್ಟು ಏಜ್ ನಿನ್ಗೆ? ಹ್ಞೂ ಅಂತ ನನ್ಗೆ ಏನ್ ಮಾಡ್ತೀಯ ಅಂದ್ರೆ ಅವ್ರು ಗುರಾಯಿಸ್ತವ್ರೆ, ಎಷ್ಟು ಲೇಟ್ ಮಾಡ್ತಾರೆ ಇವರು ಅಂತ.
ಏ, ನಾವು ಕರೆಕ್ಟ್ ಟೈಮ್ ಬಂದಿದ್ವಪ್ಪ.
ಹಾಯ್
ಬೆಳಗ್ಗೆಯಿಂದ ಎಷ್ಟ
ಹಾಯ್.
ನಮ್ಗ ಹೇಳಿ ಹೇಳಿ ಸಾಕಾಗೈತೆ.
ಹೊಟ್ಟೋದ್ರ ಅವರು?
ಹ್ಮ್
ಯಾಕೆ ಪಾಪ ಕಳಿಸ್ದೆ ವಾಪಸ್? ಲೇಟ್ ಆಗೋಯ್ತು.
ಬೈಲಿ ಬೈಲಿ ಬೈಲಿ.
ಅಲ್ಲಿ ಪಾರ್ಕ್ ಇದೆ ನಿಮ್ದು ಇನ್ನೊಂದು.
ಕಾರಲ್ಲಿ ಬಾ ಬಾ ಬೇಗ. ಇಲ್ಲಿ ಸುಬ್ಬು, ಎಲ್ಲಿ ಹೋಗ್ತಿದ್ಯಾ?
ಟ್ಯಾಗ್ ಹಾಕ್ಸ್ಕೊಳ್ಳಿ, ಟ್ಯಾಗ್ ಹಾಕ್ಸ್ಕೊಳ್ಳಿ, ಅದೊಂದು ಫೋಟೋ ತಗೋ.
ಫೋಟೋಸ್ Nishu ನಿನ್ ಫೋನಲ್ಲಿ ತಗೋ.
ಹಾಯ್ ಹಾಯ್.
ಐಫೋನ್ ಎಲ್ಲಿದೆ? ನಮ್ ಭಾವನ ಹತ್ರ ಇದೆ.
ನಿಮ್ಮ ಹಿಂಗ ಸುಮಾರು ಬಂದ್ರೆ ನೋಡ್ಕೊಳ್ಳೋರು.
ನಗ್ತಾವನ
ಪಾಪುನೇ ಬಾವ ನೋಡ್ಕೊತಾ ಇರ್ತಾರೆ.
ಬಾವ, ನೀವು ಹುಷಾರಿಲ್ಲ ಅಲ್ವಾ?
ಅಲ್ಲ, ನಾನು ಹುಷಾರಿಲ್ಲ ಅಂದ್ರೂ ಬಂದಿದ್ದೇನೆ.
ಪಾಪ ನೋಡ್ಕೊಳ್ಳಿ.
ಏನ್ ಕೇಳೋ?
ನಮ್ಗ್ ಗೊತ್ತಿಲ್ಲವೆಲ್ಲ.
ನನ್ಗೋಸ್ಕರ
ಹ,
ಇದೆಲ್ಲ ಇನ್ನ ಸ್ಟಾರ್ಟ್ ಆಗಿಲ್ಲ,
ನನ್ಗೋಸ್ಕರ ಅಂದ್ರೆ ನಾನ್ ಆಡ್ಲಿ ಅಂತಲ್ಲ ಗಾಯ್ಸ್, ನಮ್ ಬಾವಂಗೆ ಕಂಪ್ನಿ ಕೊಡ್ಲಿ ಅಂತ.
ನಿನಗೋಸ್ಕರ.
ಇದೆಲ್ಲ ಸ್ಟಾರ್ಟ್ ಆಗಿಲ್ಲ. ಮೈನಸ್ ಕೈ ಡ್ರಾಪ್ ಅಲ್ಲ.
ಇದಕ್ಕೆ ಹೊಂಟೋಗೋಣ
ಅಮ್ಮ ಜೀವ ಬಾಯಿ ಬಂದ್ ಬಿಟ್ಬಿಡ್ತು.
ಮುದ್ದು.
ಒಂದೇ ಸಲ ಒಂದೇ ಸಲ ದೊಡ್ಡ ಗೇಟ್ ಓಪನ್ ಮಾಡ್ತಾಳ.
ಚಿನ್ನ ಗೈಸ್, ಎತ್ತದಿ
ಬಾ ಅಮ್ಮ.
ಬಾ ಬೇಗ ಬಾರಮ್ಮ, ಬಾರಮ್ಮ, ಬಾರ ಬಾರಮ್ಮ ಬಾರಮ್ಮ. ಆರಪ್ಪ ಆಯ್ತು ಬಾ, ನಾನು ಎತ್ಕೊ. ನಮ್ಮ ಅಕ್ಕ ನಾನು ಪಾಪ ಕೊಟ್ಟು ಮುಂದೆ ಹೋಗ್ತಾವಳೆ. ಇವನು ಹ್ಞೂ ಅಂತವನೆ. ಯಾವ ಗೇಮ್ ಮಾಡ್ತಿ ಬೇಬಿ? ಯಾವ ಗೇಮ್ ಮಾಡ್ತಿ? ಈಗ ಮಗು ಬೇಕಂತೆ ಗೈಸ್. ಬೇಬಿ ಅಲ್ಲಿ ನಗ್ತಾವನ ನೋಡಿ. ಮುದ್ದು baby.
ಬರ ಬರ.
Hi Johnny Johnny yes papa.
No papa.
Telling night no papa open. ಯಾಕ್ರಿ ಸೈಡಲ್ಲಿ ಬಂದು ನಿಂತಿದ್ದೀರಾ?
ಹೊಸಕೋಟೆ.
ಯಾಕೆ ಸೈಡಲ್ಲಿ ಬಂದು ನಿಂತಿದ್ದೀರಾ?
ಮಗನ್ ಯಾವ್ದು ಆಟ ಆಡಿಸ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಲಾಕ್ ಆಯ್ತಾ?
ಹಾ ಬಾಬಾ ಹಾಯ್.
ಹಾಯ್.
ಹೆಂಗಿತ್ತು ಬಾಬಾ ಗೇಮ್? ಬಾಬಾ ಗೇಮ್ ಹೆಂಗಿತ್ತು?
ಹಾ, ಏ ಮಜಾ ಇರಲ್ಲ, ಟೇಸ್ಟ್ ಇರ್ಲಿಲ್ಲ.
Next next
simple game ಇತ್ತು. ನನ್ನ ಪಕ್ಕದಲ್ಲಿ ಯಾರೋ ಬೇರೆ ಬಂದು ಕುತ್ಕೊಬಿಟ್ಟಿದ್ರು, ನಂಗೆ ಇಂಟ್ರೆಸ್ಟ್ ಇರ್ಲಿಲ್ಲ.
simple game next ನಾನ್ ಬರ್ತೀನಿ. ಹೋಗೋಣ ಇದು ಪಾಪು ನೋಡ್ಬಿಟ್ಟು. ಏ ವಿಡಿಯೋ ಮಾಡ್ಬೇಕಲ್ವಾ?
ಅದು ಅದು ಆ ಗೇಮ್ ಒಂದು ಇದು ಆಡ್ಕೊಂಡ್ ಬರ್ತೀರಾ ಹಂಗೆ?
ಎಲ್ಲಿ ಪಾಪು? ಚಂದು ಇದು ಇಲ್ಲ ಗೈಸ್.
ಚಂದ ಆಡ್ತಾಳ.
ಸೆಕೆಂಡ್ ರೌಂಡ್ ನಮ್ಮ ಅಕ್ಕನ ಜೊತೆ.
ಸೂಪರ್ ಆಗಿತ್ತಪ್ಪ.
ಹೆಂಗಿತ್ ಗೇಮು? ಜೀವ ಬಾಯ್ ಬಂದಿತ್ತು ಗೈಸ್.
ಹಂಗೇನಿಲ್ಲ ಗೈಸ್, ಚೆನ್ನಾಗಿತ್ತು. ಅವಳು ಜೀವ ಬಾಯ್ ಬರ್ತಾನೆ, ನಂಗೆ ಚೆನ್ನಾಗಿ.
ಯಾವ್ದಿದು?
ಏ
ಏ ಆ ಗೇಮ್ ಹೆಂಗಿತ್ತು?
ಹಿಡ್ಕಳೆ.
ಸಖತ್ ಎಂಜಾಯ್ ಮಾಡಿದ್ವಿ ತುಂಬಾ.
ಆ ಫಸ್ಟ್ ಏನ್ ಅನ್ಸ್ತು ಆ ಗೇಮಲ್ಲಿ? ಫಸ್ಟ್
ಏನಿಲ್ಲ, ಮಾಮೂಲಿ ಆಡ್ಬೋದು ಅನ್ಸ್ತು. ಆಮೇಲೆ ಹೋಯ್ತಾ ಹೋಯ್ತಾ ಯಪ್ಪಾ,
ಫುಲ್ಲು
ಹೋಯ್ತಾ ಹೋಯ್ತಾ ಮೇಕ್ ಕಳ್ಸಂಗಳೆ ಸ್ವರ್ಗಕ್ ಹೋಗ್ ಬಂದಂಗ ಅನ್ಸ್ತು.
ಹೋಗ್ತಾ ಮೇಲೆ ಸ್ವರ್ಗ ತೋರಿಸ್. ಬಟ್ ಥ್ರಿಲ್ ಆಗಿತ್ತು.
ನಮ್ ನಮ್ ಬಾವ ಮಂಗ್ ಮಂಗಳ ಗ್ರಹಕ್ಕೆ ಹೋಗಿದ್ರಂತ ಶೂನ್ಯಕಾಲಿ.
ನೀವ್ ಯಾವ ಯಾವ ಗ್ರಹಕ್ಕೆ ಹೋಗಿದ್ರಿ?
ನಾವೆಲ್ಲ ಒಂದ್ ರೌಂಡ್ ಹಾಕೊಂಡ್ ಬಂದಿದೀವಿ.
ನಾವ್ ಮಂಡ್ಯಕ್ ಹೋಗ್ ಮತ್ತೆ ವಾಪಸ್ ಬೆಂಗಳೂರಿಗೆ ಬಂದ್ವಿ.
ಹಾ ವಾಪಸ್ ಬಂದಂಗಾಯ್ತು. ನಮ್ ಬೇಬಿ ಏನ್ ಕುಡಿತಿದೆ? ಫೋನ್ ಮುತ್ತು.
ಹಲೋ ಕೂತ್ಕೊಂಡ.
ನೆಕ್ಸ್ಟ್ ಗೇಮ್ ಗೈಸ್, ಬನ್ನಿ ಬೇಗ. ಫಸ್ಟ್ ಗೇಮ್ ಅಲ್ಲ
ಹೌದಮ್ಮ, ನಮ್ಗಿದು ತುಂಬಾ ಫಸ್ಟ್ ಜೀವನದಲ್ಲಿ ಭಯ ಜಾಸ್ತಿ ಇದೆ.
ಲಾಕ ಲಾಕೋ
ಅದಕ್ಕೆ
ಬಿತ್ತಾನೆ ಇಲ್ಲ, ಬರಲ್ಲ ಇದು.
ಬರ್ತಾನೆ.
ಇತ್ತು ಚೆನ್ನಾಗಿಲ್ಲ ಅಲ್ವಾ ಇದು?
Simple by.
Simple.
ಏ
ಹೇ ಬಾ ಬೇಗ.
ಎಂಜಾಯ್ನಾ?
ದುಡ್ಡು ಕೊಟ್ಟು ನರ್ಕ ನೋಡ್ಬೇಕಂದ್ರೆ ಇದೇನು?
ನೆಕ್ಸ್ಟ್ ಬರ್ತೀಯಾ ನೀನು? ನೆಕ್ಸ್ಟ್ ಬರ್ತೀಯಾ? ಮತ್ತು ಇದು ಗೇಮ್ ಆಡ್ಬೋದಿತ್ತು, ಚೆನ್ನಾಗಿತ್ತು. ವಾವ್
ಗಾಯ್ಸ್ ನೋಡಿ, ಫೋಟೋ ಸೆಕ್ಷನ್ ನಡೀತಾ ಇದೆ ಮುದ್ದುದು.
ಮುದ್ದು. ಗೈಸ್, ಯಾವ ಗೇಮ್ಗೆ ಹೋಗೋದನ್ನ ಕನ್ಫ್ಯೂಸ್ ಅಲ್ಲಿ ಇದ್ದಾರೆ.
ಹೋಗೋದ್ ಬಾ.
ಇದಕ್ಕ ನೆಕ್ಸ್ಟ್ ಹೋಗಕ್ಕೆ ರೆಡಿನಾ?
ಕೀರ್ತಿನ ಮುಂದೆ ಕೊಡ್ತಾರೆ.
<laughs> ನಾನ್ ಬರಲ್ಲ.
ಯಾ
Nishu, ಫಸ್ಟ್ ಟೈಮ್ ಬಂದಿದ್ದ ಎಕ್ಸ್ಪೀರಿಯನ್ಸ್ ಹೆಂಗೈತ್ ನಿಂಗೆ? ಹೌದಾ? ನೆಕ್ಸ್ಟ್ ಟೈಮ್ ಬರ್ಬೋದು ಅನ್ಸುತ್ತಾ, ಬೇಡ ಅನ್ಸ್ತೈತಾ? ಏನಿಲ್ವಾ? ಅವಂದು ಕೇಳ ಎಕ್ಸ್ಪೀರಿಯನ್ಸ್, ಅವನು ಕೇಳ ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದಾನ ಅವಂದನು. ಸೂಪರ್ ಅಲ್ಲ ಮಗನ? ಹ್ಞೂ, ಚೆನ್ನಾಯ್ತು. ಆ
ಇಲ್ಲಿ ಇಲ್ಲಿ. ವಾವ್, ಏ ಇದಕ್ ಹೋಗ್ಬೇಕಾ? ಏ ಬೇಡ ಚಂದ, ನಾನ್ ಬರಲ್ಲಪ್ಪ.
ಏ ಸ್ಪೀಡ್ ಕಡಿಮೆ ಐತಮ್ಮ ಇದು.
ಸ್ಪೀಡ್ ಕಮ್ಮಿ ಆಯ್ತಾ?
ಅದು ಹೆವಿ ಸ್ಪೀಡ್, ಅದು ಸ್ಪೀಡ್ ಕಡಿಮೆ ಐತೆ.
ನಿಮ್ದೊಂದ್ ಡೈಲಾಗ್ ಹೇಳ್ತೀರಲ್ಲ, ಹೇಳಿ ಡೈಲಾಗ್. ಅದೇನದು? ದುಡ್ಡು ಕೊಟ್ಟಿ
ದುಡ್ಡು ಕೊಟ್ಟು ನರ್ಕ ನೋಡೋದಂದ್ರೆ ಇದೆ, ದುಡ್ಡು ಕೊಟ್ಟು ನರ್ಕ ನೋಡೋದಂದ್ರೆ
ಇನ್ನೊಂದ್ಸಲ.
ಏ ಸಿಂಪಲ್ ಐತಮ್ಮ ಇದು.
ಸಿಂಪಲ್ ಅಂತೆ ಗೈಸ್, ನೋಡಿದ್ರೆ ಇಷ್ಟೊಂದೈತೆ. ನಿಶೋ ಬಾ ಬೇಗ.
ಚಿನ್ನಿಮ್ಮ ಹಾಯ್ ಮಾಡಿ, ಹಾಯ್ ಮಾಡಿಪ್ಪ, ಹಾಯ್ ಚಿನ್ನಿಮ್ಮ ಇಲ್ಲಿ ಹಾಯ್.
ಮುದ್ದು ಹಾಯ್ ಹಾಯ್ ಮಾಡು, ಮಮ್ಮಿಗೆ ಹಾಯ್ ಮಾಡು. ನಗಾಡ್ತಾನೆ ಗೈಸ್. ನೆಕ್ಸ್ಟ್ ಗೇಮ್ ಬಾ. ಸುಸ್ತಾಗೋದಾ?
ಬರಲ್ಲ.
ಕೊಡಮ್ಮ ಪಾಪ, ಕೊಡು ಹೋಗ್ರಿ. ಅದಕ್ಕೆ ಲಾಕ್ ಮಾಡಿರೋದು, ಲಾಕ್ ಅದಕ್ಕೆ ಮಾಡಿರೋದು.
ಬರೋದೇ ಇಲ್ಲ ಕಣಪ್ಪ, ಹಿಂಗೇನು ಎನರ್ಜಿ ಬರಲ್ಲ.
ಬಾಯ್.
ಅಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ನಡಿ. ಅಲ್ಲಿ ನೋಡು, ಪಾಪ ಎಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಿದ್ದಾರೆ ಅಲ್ಲ ಬಂದ. ಏ, ಒಬ್ಬೊಬ್ರೆ ಬನ್ರಮ್ಮ.
ಫುಲ್ ಎಂಜಾಯ್ ಮಾಡ್ತಾರೆ ಗೈಸ್ ವಾಟರ್ ಗೇಮ್ ಅಲ್ಲಿ. ಫನ್ ಆಗಿದೆ, ಸಖತ್ತಾಗಿದೆ.
ಇದು ಆಡ್ಲೇ ಇಲ್ವಲ್ಲ ನಾವ್ ಇದನ್ನ.
ಬಾಬಾ ಇಲ್ಲಿ
ಬಿಟ್ಟೇ ಇಲ್ಲ.
ನೆಕ್ಸ್ಟ್ ಎಲ್ಲಿ ಹೋಗ್ತಿದೀವಿ?
Hi.
ಕೈ ಡ್ರಾಪ್.
Sky drop.
ಯಾವ್ಯಾವ ಗೇಮ್ ಇನ್ನೂ ಉಳ್ದಿದೆ ಆ ಗೇಮ್ ಆಡಕ್ ಹೋಗ್ತಿದೀವಿ. ಡ್ರೆಸ್ ಚೇಂಜ್ ಮಾಡ್ಕೊಂಡು.
I not allowed maintenance, under maintenance.
ಇದು ಕೈಲಿ ಹೋಗಿಲ್ಲ ಅನ್ಸುತ್ತೆ, ಇದಕ್ ಹೋಗ್ಲಿಲ್ಲ ನಾವು.
ಹಾ, ಅದು ಅಂಡರ್ ಮೇಂಟೆನೆನ್ಸ್ ಅಮ್ಮ, ರೆಡಿ ಇಲ್ಲ.
ಹೆಂಗನ್ಸು? ಸಖತ್ತಾಯ್ತಾ?
ಅಲ್ಲ
ಬೇಡ, ಲಾಸ್ಟ್ ಆಚೆ ಹೋಗ್ಬೇಕಾದ್ರೆ.
ಅಶ್ವಿನಿ ಅಕ್ಕ, ಹೆಂಗಿತ್ತು ಇವತ್ತು ಡೇ?
ಎಲ್ಲ ಪ್ಯಾಕೇಜ್ ಹೊಲ್ಸ್ಕೊಂಡ್ಬಿಟ್ಟಿರ್ತಾರಲ್ಲ.
ತುಂಬಾ ಚೆನ್ನಾಗೈತೆ ಎಕ್ಸ್ಪೀರಿಯನ್ಸ್.
ನೀವ್ ಹೇಳಿ ಬಾಬಾ. ಬಾಬಾ, ನಾನ್ ಬಂದಿರೋದಕ್ಕೆ ಹೆಂಗ ಅನ್ಸ್ತಾ ಇದ್ ನಿಮ್ಗೆ?
ಕೀರ್ತಿ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಒನ್ ಅವರ್ ಆಯ್ತು, ಬರ್ಲಿಲ್ಲ. ಅದ್ ಏನ್ ಮಾಡ್ತಾ ಇದ್ಲು ಅಂತ ಗೊತ್ತಿಲ್ಲ ನನಗೆ. ಒನ್ ಅವರ್ ಇಂದ ಆಚೆ ವೇಟ್ ಮಾಡ್ತಾ ಇದ್ದೆ.
ಏನ್ ಮಾಡ್ದೆ?
ಒನ್ ಅವರ್ ಇಂದ ಏನ್ ಮಾಡ್ತಿದ್ದೆ ಹೇಳ ಡ್ರೆಸ್ಸಿಂಗ್ ರೂಮ್?
ಒನ್ ಅವರ್? ನಾನೇನ್ ಒನ್ ಅವರ್ ಹೋಗಿದ್ದೆ ಗೈಸ್?
ಹೌದು,
ನಾನು ಒನ್ ಅವರ್ ಹೋಗಿದ್ದಿಲ್ಲ, ನನ್ ಜೊತೆ ಇವಳೊಂದ್ ಸ್ವಲ್ಪ ಬಂದಿದ್.
ಯಾವ್ದು ಆಡ್ತೀಯಾ? ಗಾಯ್ಸ್, ನನ್ ಬಟ್ಟೆ ಎಲ್ಲ ಕಾರಲ್ಲಿ ಬಿಟ್ಬಿಟ್ಟು ಬಂದವಳೆ.
ಅಕ್ಕ, ಅದೇ ಇರ್ತೀಯಾ? ಬಾಯ್ಲಿ ಚಿನ್ನಿ.
ನಮ್ ಬ್ಯಾಕ್ ಹಿಂದೆ ಹಿಂದೆ ಹಿಂದೆಗಡೆ ಇಬ್ರು ಇದಾರೆ ಗೈಸ್, ನಾವಿಬ್ರು ಮುಂದೆ.
ಇಷ್ಟು ಟೈಟ್ ಮಾಡ್ತಾರಲ್ಲ, ಅದಕ್ಕೆ ಭಯ ಆಗ್ತಾ ಇದೆ.
ಬರೀ, ನಡಿ ನಡಿ ನಡಿ. ನೂಡಲ್ಸ್ ಬಂತ? ವಾವ್! ಪಾಪು, ಹಿಂದೆ ಬಾ ಮಗನೇ. ವಾ, ಭಯ, ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ, ಹಂಗೆ ಇರ್ಲಿ.
ಹಾ, ಎಂಜಾಯ್ ಮಾಡಿದ್ರಾ?
ಹೆಂಗೆ? Enjoy enjoy enjoy, super super.
ನೀನ್ ಬಂದ್ರೆ ನಾನು enjoy ಮಾಡ್ತೀನಿ. ಬಾಬಾ, ಅದ್ ಆಡೋಣ ಇದ್ ಬರೋಣ ಅಂತ ಕರ್ಕೊಂಡು ಹೋಗ್ತೀನಿ ಅಂದ್ರು.
L ಎಲ್ಲ ಜಾಲಿ ಜಾಲಿ.
ಜಾಲಿ ಜಾಲಿ.
ನೆಕ್ಸ್ಟ್ ಸರಿಗೆ ಜಾಲಿವುಡ್ಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಹಾ ಜಾ
ಬಿಡದಿ ಹತ್ರ ಜಾಲಿವುಡ್ ಅಂತ ಇದೆ, ಅಲ್ಲಿ ಕೀರ್ತಿದೆ ಎಲ್ಲ ಸ್ಪಾನ್ಸರು, ಅಲ್ಲಿಗೆ ಹೋಗ್ಬಿಡೋಣ.
ಹಾ ಆಯ್ತು. ಹ್ಮ್ ಸರಿ, ಹೋಗೋಣ ನಾಳೆನಾ?
ಓಕೆನಾ? ಓಕೆ ಓಕೆ.
ನಾಳೆನಾ?
ಹಾ,
ಓಕೆ, ಹೋಗೋಣ. ನಮ್ ಬಾವ ಗೈಸ್, ನೀನಿದ್ರೆ ಗೇಮ್ ಆಡ್ಬೋದು, ನೀನಿದ್ರೆ ಗೇಮ್ ಆಡ್ಬೋದು, ಬಾ ಆಡೋಣ.
ಇದಾಡ್ತೀಯ ಅದಾಡ್ತೀಯ ಕಾರ್? ಹಾ ಹಾ ಹಾ, ನೀನ್ ಇದ್ದಿದ್ಗೆ ತಾನು ಇಷ್ಟೋದಾಗ ನಾನು ಹುಷಾರಿಲ್ಲ ಅಂದ್ರೂ, ನನಗೆ ತಲೆನೋವು ಜ್ವರ ಇದ್ರೂ ಕೂಡ ಆಡ್ತಾ ಇದ್ದೀನಿ.
ಹೌದೌದು, ಹುಷಾರಿರ್ಲಿಲ್ಲ ಆದ್ರೂ ಕೂಡ, ಅಂದ್ರೆ ಮೊದ್ಲು ಅವರೇ ಒಪ್ಸಿದ್ದು, ಆಮೇಲೆ ನಾನು ಒಪ್ಕೊಂಡ್ಮೇಲೆ ಕ್ಯಾನ್ಸಲ್ ಮಾಡೋದ್ ಬೇಡ ಅಂತ ಬಂದಿರೋದು. ಚೆನ್ನಾಗಿ ಎಂಜಾಯ್ ಮಾಡಿ. ಹಾಯ್ ಗೈಸ್, ಎಲ್ಲಾ ಗೇಮ್ಸ್ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದೀವಿ.
ಹಾ, ಹ್ಮ್ ಸೂಪರ್.
ಚೆನ್ನಾಗಿತ್ತಲ್ಲ Fun World? ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ತುಂಬಾನೇ ಚೆನ್ನಾಗಿತ್ತು. ಹಾಗೆ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರು ಯಾರಾದರೂ ಹೊಸೊಬ್ರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್,
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Bye ಹೇಳಿ.
ಬಾಯ್.
Bye bye guys.